ಹೇಳಿದ್ರು. ಸೊ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ಬಂದಿದ್ದೀನಿ ಸರ್.
ಸರ್, ದರ್ಶನ್ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಒಂದೊಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ.
ಸರಿ ಸರ್, ಸರಿ.
ಹೇಳಿದ್ರು. ಸೊ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ಬಂದಿದ್ದೀನಿ ಸರ್.
ಸರ್, ದರ್ಶನ್ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಒಂದೊಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ.
ಸರಿ ಸರ್, ಸರಿ.
ಹೇಳಿದ್ರು. ಸೊ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ಬಂದಿದ್ದೀನಿ ಸರ್.
ಸರ್, ದರ್ಶನ್ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಒಂದೊಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ.
ಸರಿ ಸರ್, ಸರಿ.
ಹೇಳಿದ್ರು. ಸೊ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ಬಂದಿದ್ದೀನಿ ಸರ್.
ಸರ್, ದರ್ಶನ್ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಒಂದೊಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ.
ಸರಿ ಸರ್, ಸರಿ.
ಹೇಳಿದ್ರು. ಸೊ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ಬಂದಿದ್ದೀನಿ ಸರ್.
ಸರ್, ದರ್ಶನ್ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಒಂದೊಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ.
ಸರಿ ಸರ್, ಸರಿ.
ಹೇಳಿದ್ರು. ಸೊ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ಬಂದಿದ್ದೀನಿ ಸರ್.
ಸರ್, ದರ್ಶನ್ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಒಂದೊಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ.
ಸರಿ ಸರ್, ಸರಿ.
ಹೇಳಿದ್ರು. ಸೊ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ಬಂದಿದ್ದೀನಿ ಸರ್.
ಸರ್, ದರ್ಶನ್ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಒಂದೊಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ.
ಸರಿ ಸರ್, ಸರಿ.
ಹೇಳಿದ್ರು. ಸೊ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ಬಂದಿದ್ದೀನಿ ಸರ್.
ಸರ್, ದರ್ಶನ್ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಒಂದೊಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ.
ಸರಿ ಸರ್, ಸರಿ.